ಎಪ್ ಹಾಕಿ.
ತೆನೆ ಇಟ್ಟೆ ಹಾಕಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಮಧ್ಯಾಹ್ನ ನೋಡ್ರಿ, ಹನ್ನೆರಡು ಗಂಟೆ ಆಗಿ ಹತ್ತು ನಿಮಿಷ ಆಗ್ಯದ ಟೈಮ್. ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ರೊಟೀನ್ ಮುಗಿದ್ರೆ ಬೆಳಗಿನ ರೊಟೀನ್ ನಾಷ್ಟ ಅದು ಮಾಡಿಕೊಂಡು ಹಾಗೆ ಬೆಳಗಿಂದ ಏನೆಲ್ಲ ಕೆಲಸಗಳಿದ್ದು ಮುಗ್ದವ್ರಿ. ಈಗ ಮಧ್ಯಾಹ್ನ ಹಿಡ್ಕೊಂಡು ಒಂದಿಷ್ಟು ಅಡುಗೆ ಕೆಲಸ ಮಾಡಬೇಕು. ಹಾಗೆ ಒಂದು ತಿಂಗಳಾಯ್ತು ಅನಿಸುತ್ತೆ ಪುಣಾದೊಳಗಿನ ಡೈಲಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ಊರಿಗೆ ಹೋಗಿದ್ದೀರಿ ಫ್ರೆಂಡ್ಸ. ಊರಿಗೆ ಊರಲ್ಲಿನ ವಿಡಿಯೋಗಳು ಹಾಗೆ ಕುಂದ್ರಗಿ ವಿಡಿಯೋ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಕಮ್ಮಿ ಅಂದ್ರೆ ಒಂದು ಹದಿನೈದರಿಂದ ಹದಿನೆಂಟು ವಿಡಿಯೋನ ಅಷ್ಟೇ ಶೇರ್ ಮಾಡ್ಕೊಂಡಿರ್ಬೋದು ನಿಮ್ಮ ಜೊತೆ ಊರಿಗೆ ಹೋದ ಕೂಡಲೇ. ಈಗ ಮತ್ತೆ ರಿಟರ್ನ್ ಪುಣಾಗೆ ಬಂದೀನಿ ರೀ ಫ್ರೆಂಡ್ಸ. ಪುಣಾಗೆ ಬಂದ ಕೂಡಲೇ ಫಸ್ಟ್ ಡೈಲಿ ಲಾಗ್ ರೀ, ಆ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡ್ತೀನಿ ನೋಡಿರಿ. ಹಾಗೆ ಇವತ್ತು ಒಂದು ನಿಂಬೆಹಣ್ಣಿನ ಉಪ್ಪಿನಕಾಯಿನ ಯಾವ ರೀತಿ ಮಾಡ್ತೀವಿ, ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಯಾಕಂದ್ರೆ ಊರಿನಿಂದ ಮೊನ್ನೆ ಬರುವಾಗ ನಿಂಬೆಹಣ್ಣು ತೊಗೊಂಡು ಬಂದೀವಿ, ಅದು ಉಪ್ಪಿನಕಾಯಿ ಕೂಡ ಖಾಲಿ ಆಗ್ಯಾವ. ಅದ್ರ ಸಲುವಾಗಿ ಹಾಕಿದ್ರೈತೆ ಅಂಥೇಳಿ ನಾನು ಕೂಡ ಇವತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತೀನಿ. ಹಾಗೆ ಮಧ್ಯಾಹ್ನ ಅಡುಗೆ ಕೂಡ ಮಾಡ್ಕೋಬೇಕ್ರಿ. ಏನೆಲ್ಲ ಅಡುಗೆ ಮಾಡ್ತೀವಿ ಇನ್ನೂ ಯಾವುದು ಫಿಕ್ಸ್ ಮಾಡ್ಕೊಂಡಿಲ್ಲ ರೀ. ಅಂದ್ರೆ ಇವತ್ತು ಗುರುವಾರದ ಬೆಳಗ್ಗೆ ಡಬ್ಬಿ ಕೂಡ ಮಾಡಿಲ್ಲ ರೀ. ಮನೆ ಮನೆ ಸಾರಿ ಮನೆಯೊಳಗೆ ಅದಾರ ನಮ್ಮ ಮನೆಯವ್ರು ಕೂಡ. ಬಿಸಿ ರೊಟ್ಟಿ ಮತ್ತೇನಾದ್ರೂ ಪಲ್ಯ ಅನ್ನ ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡು ಅಥವಾ ಏನು ಚೇಂಜ್ ಆಗುತ್ತೋ ಗೊತ್ತಿಲ್ಲ, ಇನ್ನೂ ಯಾವುದು ಡಿಸೈಡ್ ಮಾಡಿಲ್ಲ ರೀ. ನೋಡ್ತೀನಿ ರೀ ಫ್ರೆಂಡ್ಸ್. ಆದ್ರೆ ಈಗ ಉಪ್ಪಿನಕಾಯಿ ಹಾಕ್ತೀನಿ ಹೋಗಿ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ ಇವತ್ತಿನ ಡೇ ಯಾವ ರೀತಿ ಹೋಗುತ್ತಂತ ನೋಡೋಣ ಫ್ರೆಂಡ್ಸ. ನಮ್ಮ ಮನೆಯೊಳಗೆ ಮಸ್ತಾಗಿ ಟೇಸ್ಟಿಯಾಗಿ ಅರ್ಜೆಂಟಲ್ಲೇ ಮಾಡುವಂಥ ಒಂದು ನಿಂಬೆಹಣ್ಣಿನ ಉಪ್ಪಿನಕಾಯಿನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ನೋಡಿರಿ, ಮೊದಲಿಗೆ ನಾನೀಗ ಒಂದು ಹದಿನೈದು ನಿಂಬೆಹಣ್ಣು ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ್. ಹದಿನೈದು ನಿಂಬೆಹಣ್ಣು ಒಂದು ಎರಡು ಸಾರಿ ಸ್ವಚ್ಛವಾಗಿರೋ ನೀರಿನಿಂದ ತೊಳ್ಕೊಬೇಕ್ರಿ. ಯಾಕಂದ್ರೆ ಪ್ರೆಸ್ ಅದಾವ ಅಂತೇಳಿ ಅಷ್ಟೇ ಮಾಡೋದಲ್ಲ, ಒಂದು ಸ್ವಲ್ಪ ಎಷ್ಟೇ ನಾವು ಕ್ಲೀನ್ ಇದ್ದರೂ ಕೂಡ ಒಂದು ಸ್ವಲ್ಪ ಮೇಲ್ಗಡೆ ಮಣ್ಣಾಗಿರ್ಬೋದು, ಡಸ್ಟ್ ಆಗಿರ್ಬೋದು ಇದ್ದಿರ್ತದೆ. ಅದ್ರ ಸಲುವಾಗಿ ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಪೂರ್ಣ ಹಸಿ ಆರೋ ತನಕ ಅಂದರೆ ಡ್ರೈ ಆಗ್ಬೇಕ್ರಿ ಸ್ವಲ್ಪ ನಿಂಬೆಹಣ್ಣು. ಅಷ್ಟು ತನಕ ನಾವು ಬಟ್ಟೆಯಿಂದ ಈ ರೀತಿ ನಿಂಬೆಹಣ್ಣು ಒರೆಸ್ಕೊಂಡು ಇಟ್ಕೋಬೇಕ್ರಿ ಫ್ರೆಂಡ್ಸ್. ಈಗ ಇದನ್ನು ನಾನು ಕಟ್ ಮಾಡ್ಕೋತೀನಿ. ನಾರ್ಮಲಾಗಿ ಕಟ್ ಮಾಡ್ಕೊಳ್ಳೋದಂತೂ ಗೊತ್ತೇ ಇರುತ್ತೆ. ಈ ಒಂದರಲ್ಲಿ ನಾಲ್ಕು ಭಾಗ ಆದರೂ ಮಾಡ್ಕೋಬೋದು ಅಥವಾ ಎಂಟು ಭಾಗ ಆದರೂ ಮಾಡ್ಕೋಬೋದು. ನಾನು ಒಂದು ನಿಂಬೆಹಣ್ಣಿನಲ್ಲಿ ಎಂಟು ಭಾಗನ ಮಾಡ್ಕೊಂಡಿದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿ ಮಾಡುವಂಥ ಸಿಹಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ನೋಡಿರಿ ಫ್ರೆಂಡ್ಸ.
ನೋಡಿರಿ, ಈ ರೀತಿ ಸಣ್ಣ ಸಣ್ಣದಾಗಿ ಒಂದ್ರದೊಳಗೆ ನಾಲ್ಕೇ ಭಾಗ ಆದರೂ ಕೂಡ ಇನ್ನೂ ಟೇಸ್ಟ್ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಆಗ್ತಾವೆ ರೀ. ಆದ್ರೆ ದೊಡ್ಡ ಸೈಜ್ ಉಪ್ಪಿನಕಾಯಿ ಹಾಳಾಗಿಬಿಡ್ತಾವೆ, ಯಾಕಂದ್ರೆ ಅಷ್ಟನ್ನು ಊಟ ಮಾಡೋಕ್ಕಾಗಲ್ಲ ತಿನ್ನೋ ಟೈಮ್ದಾಗ, ಬಾಡಿಸ್ಕೊಳಕ್ಕಾಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಒಂದರಲ್ಲಿ ಎಂಟು ಭಾಗನ ಮಾಡಿಕೊಂಡು ಈಗ ಒಂದು ಸ್ವಲ್ಪ ನಿಂಬೆ ಬೀಜನ ಒಳಗಿನ ಬೀಜನ ತಕ್ಕೋತೀನಿ ರೀ. ಯಾಕಂದ್ರೆ ಸ್ವಲ್ಪ ಬೀಜ ತಿನ್ನುವಾಗ ನಾವು ಬಾಯಿಗೆ ಬಂದರೆ ಕೈ ಹತ್ತಿಬಿಡ್ತದೆ. ಅದ್ರ ಸಲುವಾಗಿ ಬೀಜ ತೆಗೆದು ಹಾಕೋದ್ರಿಂದನೇ ಉಪ್ಪಿನಕಾಯಿ ನಾವು ನಾಲ್ಕೇ ದಿನದಲ್ಲಿ ಉಪ್ಪಿನಕಾಯಿನ ಬಡಿಸ್ಕೋಬೋದು ಊಟಕ್ಕೆ. ಅದೇ ರೀತಿ ಸೇಮ್ ಪ್ರೊಸೀಜರಲ್ಲಿ ಎಲ್ಲ ನಿಂಬೆಹಣ್ಣನ್ನು ತಗೋ ಕಟ್ ಮಾಡಿಕೊಂಡು ಹಾಗೆ ಬೀಜನ ತಕ್ಕೊಂಡು ಈ ರೀತಿ ನಾನು ಒಂದು ಹದಿಮೂರು ನಿಂಬೆಕಾಯಿ ಇರ್ಬೋದು ರೀ ಫ್ರೆಂಡ್ಸ. ಒಂದು ಎರಡು ನಿಂಬೆಕಾಯಿ ಸ್ವಲ್ಪ ಮೆತ್ಕ ಜಾಸ್ತಿ ಮೆತ್ಕಾಗಿರೋದ್ರಿಂದ ಅದನ್ನು ಕಟ್ ಮಾಡಿ ಇಟ್ಕೊಂಡೆ. ಈಗ ನೋಡಿರಿ, ಹಾಗೆ ಮಧ್ಯಾಹ್ನ ರೋಟಿನ್ ಕೂಡ ಸ್ಟಾರ್ಟ್ ಇದೆ ಫ್ರೆಂಡ್ಸ್. ಹಾಗೆ ನಾನು ರೋಟಿನ್ ಜೊತೆನೇ ನಾನು ನಿಂಬೆಹಣ್ಣಿನ ಉಪ್ಪಿನಕಾಯಿ, ಸಿಹಿ ನಿಂಬೆಹಣ್ಣಿನ ಉಪ್ಪಿನಕಾಯಿನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿರಿ, ಅಂದ್ರೆ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಗೆ ಅರ್ಥ ಆಗುತ್ತೆ ರೀ ಫ್ರೆಂಡ್ಸ್. ಯಾಕಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲ್ಗಡೆನೇ ನಾನು ಲಾಗ್ನ ಸ್ಟಾರ್ಟ್ ಮಾಡಿರೋದು. ಹಾಗೆ ಮಧ್ಯಾಹ್ನ ಅಡುಗೆ ಕೂಡ ಸ್ಟಾರ್ಟ್ ಇದೆ ರೀ. ಅದ್ರ ಸಲುವಾಗಿ ಎರಡು ಎರಡು ಎರಡೂವರೆ ಗಂಟೆಗೆ ಊಟ ಮಾಡ್ತಾರೆ. ಅಷ್ಟರಲ್ಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಕೂಡ ಆಗುತ್ತೆ, ಹಾಗೆ ಅಡುಗೆ ಕೂಡ ಮಾಡ್ಕೊಂಡ್ರಾಯ್ತು ಅಂಥೇಳಿ ಸ್ಟಾರ್ಟ್ ಮಾಡಿದೆ ನೋಡಿರಿ ಫ್ರೆಂಡ್ಸ. ನೋಡಿರಿ, ಒಂದು ಹನ್ನೆರಡು ನಿಂಬೆಹಣ್ಣಿಗೆ ನಾನು ಒಂದು ಪಾವು ಕೆ ಜಿ ಆಗುವಷ್ಟು, ಅಂದರೆ ಪಾವು ಕಿಲೋ ಅಂತೀವಿ ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ, ಎರಡುನೂರ ಐವತ್ತು ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಫ್ರೆಂಡ್ಸ. ನಿಂಬೆಹಣ್ಣಿಗೇನು ಉಪ್ಪು ಅಥವಾ ಖಾರ ಏನೂ ಮಿಕ್ಸ್ ಮಾಡಿ ಇಡೋದು ಬೇಡ. ಡೈರೆಕ್ಟಾಗಿ ಒಂದು ಕಡಾಯಿಗೆ ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ಇನ್ನೂ ಸ್ವಲ್ಪ ಮೂರುನೂರು ಗ್ರಾಮ್ ಆದರೂ ಸೇರಿಸ್ಕೋಬೋದು. ನಾನು ಕಮ್ಮಿ ಅಂದಾಜು ಮೇಲೆ ಒಂದು ಎರಡೂವರೆ ನೂರಿಂದ ಮೂರುನೂರು ಗ್ರಾಮ್ ಬೆಲ್ಲನ ಸೇರಿಸ್ಕೊಂಡು ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬದಲಿಗೆ ನೀವು ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ಅದೇನು ಬೂರ್ಸ್ ಅಂತೀವಲ್ಲ ಫ್ರೆಂಡ್ಸ್, ವೈಟ್ ಕಲರ್ ಬರ್ತದಲ್ಲ, ಆ ರೀತಿ ಬರೋಂಗಿಲ್ಲ. ಹಾಗೆ ಆ ಉಪ್ಪಿನಕಾಯಿ ಬೇಗನೆ ಮೆತ್ತಗಾಗ್ಬಿಡ್ತಾವೆ ಅನ್ನೋ ಉದ್ದೇಶಕ್ಕಾಗಿ ನಾನು ಬೆಲ್ಲದೊಳಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ನಾವು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಈ ರೀತಿ ಬೆಲ್ಲನ ಕರಗಿಸ್ಕೋಬೇಕ್ರಿ ಫ್ರೆಂಡ್ಸ. ಈ ರೀತಿ ಹಾಕೋದ್ರಿಂದ ಉಪ್ಪಿನಕಾಯಿ ನಾವು ಎರಡರಿಂದ ಮೂರು ದಿನಗಳ ನಂತರನೇ ನಾವು ಆ ಊಟಕ್ಕೆ ಉಪ್ಪಿನಕಾಯಿ ಅಂತಂಗೆ ಅಂತಾರಲ್ರಿ, ಊಟದೊಳಗೆ ಉಪ್ಪಿನಕಾಯಿ ಇದ್ರೇ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ಎರಡರಿಂದ ಮೂರು ದಿನಗಳ ಒಳಗಡೆನೆ ನಾವು ಉಪ್ಪಿನಕಾಯಿನ ತಿನ್ಲಕ್ಕ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ. ಈ ರೀತಿ ಬೆಲ್ಲ ಕರಗಿದ್ದಾಯಿತು, ನೋಡ್ತಾ ಇದ್ದೀರಾ ಎಣ್ಣೆ ಯಾವ ರೀತಿ ಮೇಲ್ಗಡೆ ಬರ್ತಾ ಇದೆ ಅಂತ. ಇದನ್ನ ನೋಡ್ರಿ, ನಾವು ಶೇಂಗಾ ಚಕ್ಕಿ ಅದ್ರ ಮಾಡಬೇಕಾದ್ರೆ ಯಾವ ರೀತಿ ನಾವು ಬೆಲ್ಲದ ಆಣನ್ನ ತಗೋತೀವಿ ಆ ರೀತಿ ನಾವು ಆಣನ್ನ ತಗೋಬೇಕಾಗತ್ತೆ. ಇನ್ನೂ ಒಂದು ಸ್ವಲ್ಪ ಈಗ ನೋಡ್ರಿ, ನಾನು ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಆ ಪ್ಲೇಟಿಗೆ ಈಗ ಒಂದು ಡ್ರಾಪು ಬೆಲ್ಲದ ನೀರನ್ನ ಹಾಕೋತಾ ಇದ್ದೀನಿ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇದು ಗಟ್ಟಿ ಆಗ್ತಾ ಬರ್ತಾ ಇದೆ.
ಇದು ನೋಡ್ರಿ ಈಗ ಪರ್ಫೆಕ್ಟ್ ಆಣ್ ಬಂದಿದೆ ಫ್ರೆಂಡ್ಸ. ಇದನ್ನು ನಾವೀಗ ನೋಡ್ರಿ ತೋರಿಸ್ತಾ ಇದ್ದೀನಿ. ಅದು ಕೈಗೆ ಒಂದು ಸ್ವಲ್ಪ ಇದು ಆಗ್ತದೆ, ಆದರೂ ಕೂಡ ಮಸ್ತ್ ಆಣ್ ಬಂದದ್ರಿ ಫ್ರೆಂಡ್ಸ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಹರಳಿನ ಟೈಪ್ ಆಗಬೇಕು, ಅಂದ್ರೆ ರೋಲ್ ಆಗಬೇಕು ಬೆಲ್ಲ. ಅದಕ್ಕೆ ನಾನೀಗ ಏನು ಕಟ್ ಮಾಡಿ ಇಟ್ಕೊಂಡಿರೋ ನಿಂಬೆ ಹೋಳನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೇನು ಉಪ್ಪು ಅದು ಏನೂ ಹಾಕ್ಕೊಂಡಿಲ್ಲ ರೀ ನಾನು. ಡೈರೆಕ್ಟ್ ಹುಳಿ ಕೂಡ ತಕ್ಕೊಂಡಿಲ್ಲ. ಹುಳಿ ತಕ್ಕೊಂಡ್ರೆ ಅದರ ಟೇಸ್ಟೇ ಹೋಗಿಬಿಡ್ತದೆ. ಅದ್ರ ಸಲುವಾಗಿ ಡೈರೆಕ್ಟಾಗಿ ಈ ಬೆಲ್ಲದ ಪಾಕಿಗೆ ನಾನು ನಿಂಬೆ ಹ ನಿಂಬೆಹಣ್ಣಿನ ಹೋಳನ್ನ ಸೇರಿಸ್ಕೊತಾ ಇದ್ದೀನಿ ರೀ. ಈಗ ನೋಡಿರಿ ನಿಂಬೆ ಹೋಳು ಸೇರಿಸ್ಕೊಂಡು ಕೂಡಲೇ ಆಣ್ ಬಂದಿರೋ ಬೆಲ್ಲ ಕೂಡ ಈ ರೀತಿ ಮತ್ತೆ ನೀರಿನ ರೂಪದಾಗ ಐತ್ರಿ. ಅಂದ್ರೆ ಒಳಗಿನ ಹುಳಿ ಎಲ್ಲ ಜಕ್ಕೊಂಡು ಬೆಲ್ಲ ಪೂರ್ಣ ಹಿಂಗ್ಕೊಂಡು ಬಿಟ್ಟಿರ್ತದೆ. ಅದ್ರ ಸಲುವಾಗಿ ಈ ರೀತಿ ಮತ್ತೆ ಅದು ದ್ರವ ರೂಪದಾಗ ಆಯಿತು, ಪೂರ್ತಿ ಆಣ್ ಹೋಗಿದ್ದು ಮತ್ತೆ ದ್ರವ ರೂಪದಾಗ ಆಯಿತು. ಈಗ ಅದಕ್ಕೆ ನೋಡಿರಿ ನಿಮ್ಗೆ ಖಾರಕ್ಕೆ ಅನುಗುಣವಾಗಿ ಒಂದು ಸ್ವಲ್ಪ ಉಪ್ಪಿನಕಾಯಿ ಖಾರ ಇದ್ರೇ ಟೇಸ್ಟ್ ಆಗ್ತದೆ. ಒಂದಿಷ್ಟು ಖಾರನ ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಒಂದು ಹರಳುಪ್ಪನ್ನ ಹಾಕ್ಕೋತಾ ಇದ್ದೀನಿ ರೀ. ಬೇಕಿದ್ದರೆ ನೀವು ಪುಡಿ ಉಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಹರಳುಪ್ಪನ್ನ ಹಾಕ್ಕೋತಾ ಇದ್ದೀನಿ. ಇಷ್ಟೇ ರೀ ಫ್ರೆಂಡ್ಸ, ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಕಮ್ಮಿ ಇಂಗ್ರೀಡಿಯೆಂಟ್ಸ್ರಿಂದ ಹೆಲ್ದಿಯಾಗಿರುವ ಹಾಗೆ ಟೇಸ್ಟಿಯಾಗಿರುವ ಕಮ್ಮಿ ಸಮಯದಲ್ಲಿ ಯೂಸ್ ಮಾಡುವಂಥ ಒಂದು ಸಿಹಿ ಉಪ್ಪಿನಕಾಯಿನೇ ಅನ್ಬೋದು. ನೋಡಿರಿ ಈಗ ಕಲರ್ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದನ್ನು ಒಂದು ಸ್ವಲ್ಪ ಮತ್ತೆ ಗಟ್ಟಿ ಅಂದರೆ ಬೆಲ್ಲ ಮತ್ತು ಕುದ್ದು ಗಟ್ಟಿ ಆಗ್ಬೇಕ್ರಿ. ಆ ಸ್ವಲ್ಪ ಅಷ್ಟೊತ್ತು ನಾವು ಕುದಿಸ್ಕೊತಾ ಇರಬೇಕು. ಒಂದು ಮೀಡಿಯಮ್ ಉರಿ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ. ನೋಡಿರಿ ಲಾಸ್ಟಲ್ಲಿ ನಾನು ಒಂದು ಸ್ವಲ್ಪ ಅಡ್ಜಲ್ ಬಡ್ಜಲ್ ಅಂದರೆ ಸ್ವಲ್ಪ ಔಟ್ ಸೌಟ್ ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೋಬೇಕು. ಯಾಕಂದ್ರೆ ಉಪ್ಪಿನಕಾಯಿ ತಿನ್ನುವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬಾಯೊಳಗೆ ಸಿಕ್ಕರಂದ್ರೆ ತುಂಬಾ ಟೇಸ್ಟಿ ಕೊಡ್ತದೆ ರೀ ಫ್ರೆಂಡ್ಸ. ನೋಡಿರಿ ಈ ರೀತಿ ಆಗಿದೆ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗಬೇಕಿದು. ಇದನ್ನು ಬೇಕಿದ್ದರೆ ನಾಳೆನೇ ಯೂಸ್ ಮಾಡಿದ್ರು ಕೂಡ ನಡೆಯುತ್ತೆ. ಆದರೆ ಇದು ಟೇಸ್ಟ್ ಮಾತ್ರ ಮಸ್ತ್ ಬಂದವ್ರಿ ಫ್ರೆಂಡ್ಸ. ನೋಡಿರಿ ಈ ರೀತಿ ಕುದ್ಕೊಂಡು ಪೂರ್ತಿ ಅದು ಬೆಲ್ಲದ್ದು ಗಟ್ಟಿ ಆಗ್ತಾ ಬರ್ತಾಯಿದೆ. ಇದನ್ನು ನಾನೀಗ ಒಂದು ತಣ್ಣಗಾಗೋ ತನಕ ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಕೋತೀನಿ. ಆನಂತರ ಮತ್ತೆ ತಕ್ಕೊಂಡು ನಾನು ಭರಣಿಗೆ ಹಾಕೋದನ್ನು ಕೂಡ ತೋರಿಸ್ತೀನಿ ರೀ, ಯಾವ ರೀತಿ ಬಂದವ ಅನ್ನೋದನ್ನು ಕೂಡ ಸ್ಕಿಪ್ ಮಾಡಬೇಡ್ರಿ. ಹಾಗೆ ನೋಡಿರಿ ಅಷ್ಟರೊಳಗೆ ಅದು ನಾನು ಉಪ್ಪಿನಕಾಯಿ ಕ್ಲೋಸ್ ಮಾಡಿಟ್ಕೊಂಡು ಈ ಕಡೆ ಎಲ್ಲ ಥರ ಕಾಳು ಮಿಕ್ಸ್ ಮಾಡಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಹಾಗೆ ತಂಗಿ ಕೂಡ ಆ ಕಡೆ ಬೆಳ್ಳುಳ್ಳಿನ ಕಟ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ.
ಅಂದ್ರೆ ಹುರ್ಲಿ, ಮೂಕಣಿ, ಹೆಸರು, ಅಲಸಂದೆ ಅಂತ ಈ ರೀತಿ ಎಲ್ಲ ಥರದ ಕಾಳು ಮಿಕ್ಸ್ ಮಾಡಿ ರೊಟ್ಟಿ ಒಳಗೆ ಈ ರೀತಿ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಇದಕ್ಕೆ ಹಿಂಡಿ ಪಲ್ಯ ಒಣಗಿ ಅಂತೀವಿ ನಾವು, ಹಿಂಡಿ ಪಲ್ಯ ಒಣಗಿ ಅಂತೀವಿ. ಆ ಕಾಳಿನ ಪಲ್ಯನ ಇವತ್ತು ಮಾಡ್ಕೋತಾ ಇದ್ದೀವಿ ರೀ ಫ್ರೆಂಡ್ಸ. ತುಂಬಾ ಟೇಸ್ಟಿ ಆಗ್ತದೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದು. ಯಾಕಂದರೆ ಎಲ್ಲ ಥರ ಕಾಳು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ, ಆರೋಗ್ಯ ಕೂಡ ಒಳ್ಳೆಯದು. ಹಾಗೆ ಅಷ್ಟರಲ್ಲಿ ಈ ಕಡೆ ತಂಗಿ ಪಲ್ಯ ಅನ್ನ ಸಾಂಬಾರು ಮಾಡ್ಕೋತಾ ಇದ್ದಳ್ರಿ. ನಾನು ಒಂದಿಷ್ಟು ಬಿಸಿ ರೊಟ್ಟಿ ಮಾಡ್ಬೇಕಂತೇಳಿ ಮೊದಲೇ ಏನು ಹೇಳಿದ್ನಲ್ರಿ ಫ್ರೆಂಡ್ಸ, ಪ್ಲ್ಯಾನ್ ಏನು ಚೇಂಜ್ ಆಗಲಿಲ್ಲ, ಅದನ್ನೇ ಮಾಡಿದ್ರೈತೆ ಅಂಥೇಳಿ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ರೊಟ್ಟಿ ಹಾಗೆ ಕಾಳಿನ ಪಲ್ಯ, ಕೋಸಂಬರಿ, ಅನ್ನ ಸಾಂಬಾರು ಮಾಡ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಇದು ನಾನು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಜೋಳದ ರೊಟ್ಟಿ ಹಾಗೆ ಎಲ್ಲ ಥರದ ಕಾಳಿನ ಪಲ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಫ್ರೆಂಡ್ಸ್. ಹಾಗೆ ದೇಹಕ್ಕೆ ತಂಪು ಕೂಡ ಕಾಳು ಮತ್ತು ಜೋಳ ಎರಡು. ಈಗ ಇವತ್ತು ಮಧ್ಯಾಹ್ನ ಊಟಕ್ಕೆ ಈ ರೀತಿ ಜೋಳದ ರೊಟ್ಟಿನ ಹಾಕೋತಾ ಇದ್ದೀನಿ. ಕೆಲವೊಬ್ರು ಗ್ಯಾ ಡೈರೆಕ್ಟ್ ಕಿಚನ್ ಕಟ್ಟೆ ಮೇಲೆ ಅಂದರೆ ಗ್ಯಾಸ್ ಕಟ್ಟೆ ಮೇಲೆ ಹಿಟ್ಟನ್ನ ನಾದ್ಕೋತೀನಿ ರೀ ಫ್ರೆಂಡ್ಸ. ಕೆಲವೊಬ್ಬರು ಬುಟ್ಟಿ ಒಳಗೆ ಹಿಟ್ಟನ್ನ ನಾದ್ಕೊಂಡು ಮತ್ತು ಕೊಳಪಟ್ಟಿಗೆ ಅಂತೇನು ಯೂಸ್ ಮಾಡ್ತಾರೆ, ನಾ ಏನೂ ಯೂಸ್ ಮಾಡೋಂಗಿಲ್ಲ ರೀ. ಡೈರೆಕ್ಟು ಚಪಾತಿ ಮಾಡಬೇಕಿದ್ರೆ ಡೈರೆಕ್ಟು ಗ್ಯಾಸಿನ ಕಟ್ಟೆ ಮೇಲೇ, ಹಾಗೆ ರೊಟ್ಟಿ ಮಾಡಬೇಕಿದ್ರು ಡೈರೆಕ್ಟು ಗ್ಯಾಸಿನ ಕಟ್ಟೆ ಮೇಲೇ ರೀ ಫ್ರೆಂಡ್ಸ. ಈ ರೀತಿ ಜೋಳದ ರೊಟ್ಟಿನ ಮಾಡ್ಕೋತಾ ಇದ್ದೆ ರೀ. ಹಾಗೆ ನೋಡ್ರಿ ಅನ್ನ ಕುಕ್ಕರ್ಗೆ ಎಷ್ಟು ಹೊರಗಡೆ ಬಂದದ ಅಂತೇಳಿ, ಎಷ್ಟೇ ನಾವು ಕಮ್ಮಿ ನೀರಿಟ್ಟರು ಕೂಡ ಆ ರೀತಿ ಆಗ್ತದೆ ಫ್ರೆಂಡ್ಸ್. ಅಷ್ಟರಲ್ಲಿ ತಂಗಿ ಈ ಕಡೆ ಪಲ್ಯ ಮತ್ತು ಕೋಸಂಬರಿನ ಮಾಡಿಕೊಂಡ್ಳು. ರಾಯ್ತ ಅಂತಾರೆ ಕೆಲವೊಬ್ರು, ಹಾಗೆ ಕೆಲವೊಬ್ರು ನಮ್ಮ ಕಡೆ ನಾವು ಉತ್ತರ ಕರ್ನಾಟಕದ ಸೈಡ ಕೋಸಂಬರಿ ಅಂತಲೇ ಕರೆಯೋದು. ಹಾಗೆ ಎಲ್ರಿಗೂ ನಾನು ಬಿಸಿ ರೊಟ್ಟಿನ ಮಾಡಿಕೊಡ್ತಾ ಇದ್ದೆ. ಅಷ್ಟರಲ್ಲಿ ತಂಗಿ ಎಲ್ರಿಗೂ ಊಟಕ್ಕೆ ತಾಟನ್ನ ಹಚ್ತಾ ಇದ್ದಳು ಫ್ರೆಂಡ್ಸ. ಬನ್ನಿ ನಮ್ಮ ಉತ್ತರ ಕರ್ನಾಟಕದ ಊಟ ಮಾಡ್ಲಕ್ಕ. ಹಾಗೆ ನೋಡಿ ಫ್ರೆಂಡ್ಸ, ಎಲ್ರದ್ದು ಊಟ ಆಯಿತು. ಊಟ ಆದ ಕೂಡಲೇ ನಾನು ಹಾಗೆ ನನ್ನ ತಂಗಿ ಕೂಡಿ ಇಬ್ಬರು ಕೂಡಿ ಸಜ್ಜಿ ರೊಟ್ಟಿ ರೀ, ಸಜ್ಜಿ ರೊಟ್ಟಿ ಇದ್ದು ಕಟ್ಟಿ ಕಟ್ಟಿ ಸಜ್ಜಿ ರೊಟ್ಟಿ ಕಾಳಿನ ಪಲ್ಯ ತಿನ್ಲಕ್ಕ ತುಂಬಾ ಟೇಸ್ಟ್ ಅನಿಸ್ತದ. ಇಬ್ಬರು ಕೂಡಿ ಊಟನ ಮಾಡ್ಕೋತಾ ಇದ್ದೆವು. ಅಷ್ಟರಲ್ಲಿ ಉಪ್ಪಿನಕಾಯಿ ಕೂಡ ತಣ್ಣಗಾದವು ಫ್ರೆಂಡ್ಸ್. ತಣ್ಣಗಾದ ಕೂಡಲೇ ಈ ರೀತಿ ಪ ಪಿಂಗಾಣಿ ಬಾಟಲ್ ಒಳಗೆ ನಾನು ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ ರೀ. ಬೇಕಿದ್ರೆ ಗ್ಲಾಸಿನ ಬಾಟಲ್ ಆದ್ರೆ ಹಾಕೋಬೋದು, ಅವೆರಡೂ ಇಲ್ಲ ಅಂದ್ರೆ ಅನಿವಾರ್ಯ ಪ್ಲಾಸ್ಟಿಕ್ ಡಬ್ಬದಲ್ಲಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಈ ರೀತಿ ಪಿಂಗಾಣಿ ಬಾಟ್ಲಿ ಅಥವಾ ಗಾಜಿನ ಬಾಟಲ್ಗಳಿದ್ರೆ ಹಾಕೋಬೋದು ನೋಡಿ ಫ್ರೆಂಡ್ಸ. ತುಂಬಾ ಮಸ್ತ್ ಬಂದಿದ್ದು ನೋಡಿರಿ. ಈ ರೀತಿ ಗಟ್ಟಿಯಾಗಿರೋದ್ರಿಂದ ಒಂದು ಎರಡು ದಿನದಾಗೆ ನಾವು ಉಪ್ಪಿನಕಾಯಿನ ಊಟಕ್ಕೆ ಯೂಸ್ ಮಾಡ್ಬೋದು. ಈ ಉಪ್ಪಿನಕಾಯಿ ರೆಸಿಪಿ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹಾಗೆ ಇನ್ನೊಂದು ಥರ ಉಪ್ಪಿನಕಾಯಿ ಕೂಡ ಮಾಡ್ತೀನಿ ನೆಕ್ಸ್ಟ್, ಅದನ್ನು ಕೂಡ ಮುಂದೆ ಬರೋ ವಿಡಿಯೋಗಳದೊಳಗೆ ಶೇರ್ ಮಾಡ್ಕೋತೀನಿ ರೀ. ಈ ರೀತಿ ಉಪ್ಪಿನಕಾಯಿನ ಶೇಖರಣೆ ಮಾಡಿ ಇಟ್ಕೊಂಡೆ. ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ. ಊರಿನಿಂದ ಉಳ್ಳಾಗಡ್ಡಿ ತೊಗೊಂಡು ಬಂದಿದ್ದೇವೆ ರೀ ಫ್ರೆಂಡ್ಸ. ನಮ್ಮ ತೋಟದಲ್ಲಿ ಬೆಳೆದಿರೋ ಉಳ್ಳಾಗಡ್ಡಿ ಅವನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೇವೆ. ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತಗೊಂಡೆ.
ಈ ವರ್ಷದ ಪರವಾಗಿಲ್ಲ ಫ್ರೆಂಡ್ಸ, ಉಳ್ಳಾಗಡ್ಡೆ ರೇಟ್ ಸಿಗ್ತಾ ಇದೆ. ಉಳ್ಳಾಗಡ್ಡೆಗೆ ರೇಟ್ ಸಿಕ್ತು ಅಂದ್ರೆ ಒಳ್ಳೆ ಲಾಭನೇ ಇದೆ ಫ್ರೆಂಡ್ಸ್. ಆದರೆ ರೇಟ್ ಸಿಗಲಿಲ್ಲ ಅಂದ್ರೆ ಅದರದ್ದು ಖರ್ಚೇ ಜಾಸ್ತಿ ಆಗ್ತದೆ, ಆದರೆ ಲುಕ್ಸಾನ್ ಆಗಿಬಿಡ್ತಾರೆ. ಆದರೂ ಪರವಾಗಿಲ್ಲ, ಒಂದು ಎರಡರಿಂದ ಮೂರು ಬೆಳೆಗಳಾಯಿತು ರೇಟ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಾಮರು ಕೂಡ ರೀ. ಫಸ್ಟ್ ಟೈಮ್ ಅಂದರೆ ತುಂಬ ದಿನಗಳಿಂದ ಉಳ್ಳಾಗಡ್ಡಿ ಪೀಕ್ನ ಹಾಕ್ತಿರ್ತಾರೆ, ಆದ್ರೆ ಕೆಲವೊಂದು ಸಾರಿ ಜಾಸ್ತಿ ದಿನ ರೇಟ್ ಸಿಕ್ಕೇ ಇಲ್ಲ. ಈಗ ಒಂದು ಎರಡರಿಂದ ಮೂರು ಸಾರಿ ಆಯಿತು ರೇಟ್ ಸಿಗ್ತಾ ಇದೆ ಅಂತೇಳಿ. ಮತ್ತು ಇದು ಒಂದು ವರ್ಷದೊಳಗೆ ನಾಲ್ಕು ಮೂರನೇ ಪೀಕ್ ರೀ ಇದು ರೀ. ಇನ್ನೊಂದು ಪೀಕ್ ಕೂಡ ಮತ್ತೆ ತೋಟದೊಳಗೆ ಹಾಕ್ಯಾರಿ ಫ್ರೆಂಡ್ಸ. ಗಾಡಿ ಕಾರ್ ತೊಗೊಂಡು ಬಂದಿರೋ ಕಾರಣ ಕಾರ್ನೊಳಗೆ ಒಂದು ಪಿಸ್ವಿನ ಹಾಕ್ಕೊಂಡು ಬಂದೆ ಉಳ್ಳಾಗಡ್ಡಿನ. ಉಳ್ಳಾಗಡ್ಡಿ ಇರ್ಲಾರ್ದೆ ಕೆಲಸ ಅಥವಾ ಅಡುಗೆ ಯಾವುದೂ ನಡೆಯಂಗಿಲ್ಲ ರೀ ಫ್ರೆಂಡ್ಸ್. ಆದರೆ ಉಳ್ಳಾಗಡ್ಡಿ ಅಂತ ಹೊಲ್ಸು ಕೆಲಸನೇ ಅನ್ಬೋದ್ರಿ, ಅಂದರೆ ಹೇಸಿ ಕೆಲಸ ರೀ. ಅಂದರೆ ಉಳ್ಳಾಗಡ್ಡಿ ಒಂದು ನಾಲ್ಕರಿಂದ ಐದು ದಿನಗಳ ಅಥವಾ ಒಂದು ವಾರ ಅದ್ರೊಳಗೆ ನಾವು ಯಾವುದೇ ರೀತಿ ನೋಡಲಿಲ್ಲ, ಕೈಯಾಡಿಸ್ಲಿಲ್ಲ ಅಂದರೆ ಅದ್ರೊಳಗೆ ಸಿಕ್ಕಾಪಟ್ಟೆ ಹಾಳಾಗಿ ಬಿಟ್ಟಿರ್ತಾವೆ, ಕೊಳ್ತು ಬಿಟ್ಟಿರ್ತಾವೆ. ಅದು ಕೈಯಾಡ್ಸೋಕೆ ಕೂಡ ಒಂದು ಸ್ವಲ್ಪ ಗಿಜಿ ಗಿಜಿ ಮನ್ ಒಂಥರ ಅನ್ನಿಸ್ಬಿಡ್ತದೆ ರೀ. ಅಂದ್ರೆ ಅದು ಏನೋ ಒಂಥರ ಸ್ಮೆಲ್ ಬಂದುಬಿಡ್ತಲ್ಲ ಫ್ರೆಂಡ್ಸ್, ಆರ್ಸೋಕೆ ಕೂಡ ಏನೋ ಒಂಥರ ಆಗಿಬಿಡ್ತದೆ. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಇಲ್ಲಾರ್ದೆ ಯಾವುದೂ ನಡೆಯಂಗಿಲ್ಲ, ಅದರಷ್ಟು ಹೇಸಿ ಕೆಲಸನೇ ಯಾವುದೂ ಇಲ್ಲ ಅಂತ ನಾನು ಹೇಳಿರೋದು. ಕೆ ಜಿಗೆ ಉಳ್ಳಾಗಡ್ಡಿ ಅಂತೂ ಈ ಸದ್ಯ ಪುಣಾದೊಳಗೆ ನಂಬರ್ ಒನ್ ಗಡ್ಡೆ ರೀ. ಅಂದ್ರೆ ಚಲೋ ಇರೋ ಗಡ್ಡೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕೆ ಜಿ ಅದ ರೀ. ನಾರ್ಮಲ್ ಅಂದರೆ ನಲ್ವತ್ತು ಐವತ್ತು ಈ ರೀತಿ ಅದ ಅಂಥೇಳಿ ಸುಮ್ಮನೆ ತೋಟದಲ್ಲಿ ಬೆಳೆದ್ವಿ ಮತ್ತ್ಯಾಕಂಥೇಳಿ ತೋಟದಾಗ ಬೆಳೆದಿರೋ ಉಳ್ಳಾಗಡ್ಡಿನ ತೊಗೊಂಡು ಬಂದೇವ್ರಿ ಫ್ರೆಂಡ್ಸ. ಈ ರೀತಿ ನಿಮ್ಮ ಕಡೆ ಯಾವ ರೀತಿ ಉಳ್ಳಾಗಡ್ಡಿ ರೇಟ್ ಅದ, ಹಾಗೆ ಎಲ್ಲ ರೀತಿ ಎಲ್ಲ ಕಾಯಿಪಲ್ಯದ ರೇಟ್ ಕೂಡ ತುಂಬಾ ಇದೆ ರೀ ಫ್ರೆಂಡ್ಸ. ಒಂದು ಕಮ್ಮಿ ಅಂದ್ರೆ ಮೂರಿಂದ ನಾಲ್ಕು ತಿಂಗಳಾಗಿರ್ಬೋದು ಅನ್ಸುತ್ತೆ. ಯಾವುದೇ ತರಕಾರಿ ರೇಟ ಕಮ್ಮಿನೇ ಆಗಿಲ್ಲ.
ಇವತ್ತ ಉಳ್ಳಾಗಡ್ಡಿ ಇರ್ಮ ಹಾರು ಶಾಕಕತ್ತಾರ.
ಹ್ಞೂ ನೀ ಎಲ್ಲಿ ಹೋಗಿದ್ದಿ ಸುಗುಣ?
ಲಾಕಿಟ್ ಎಲ್ಲಿಟ್ಟ?
ಇವತ್ತು ವಿಡಿಯೋದ ಕಾಣ್ಲತ್ತಿ. ಲಾಕಿಟ್ ಎಲ್ಲಿಟ್ಟಿ? ಲಾಕಿಟ್ ಎಲ್ಲಿಟ್ಟಿ? ಎಲ್ಲಿ ಯಾಕ ತೆಗೆದಿಟ್ಟೆ ಮುಗಿತನ ಹಾಕೋದು
ಹಂಗೆ ಏನು ಮಾತಾಡಿ ಒಬ್ಬ ಕೈಯಾಗ ಕೊಡು.
ಭಾಳ ದಿನಗಳಾಗಿತ್ತು ರೀ ಫ್ರೆಂಡ್ಸ, ನಮ್ಮ ಚಿನ್ನ ಕೂಡ ಲಾಗಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಅವನು ಕೂಡ ದೀಪಾವಳಿ ಸುಟ್ಟಿ ಇದಾವ ಅಂಥೇಳಿ ಅವ್ರ ಊರಿಗಂದರೆ ನಮ್ಮ ನಾದಿನಿ ಕರ್ಕೊಂಡು ಹೋಗಿದ್ದಳ್ರಿ ಫ್ರೆಂಡ್ಸ. ಹಾಗೆ ರಿಟರ್ನ್ ಬರುವಾಗ ನಮ್ಮ ಜೊತೆಯಲ್ಲೇ ಅವನಿಗೆ ಕರ್ಕೊಂಡು ಬಂದೆವು. ಇನ್ನು ಮುಂದೆ ಸಾಧ್ಯ ಆದಷ್ಟು ನಮ್ಮ ಚಿನ್ನ ಕೂಡ ಲಾಗಲ್ಲಿ ಕಾಣಿಸ್ಕೊತಾ ಇರ್ತಾನೆ. ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗಲ್ಲಿ ಮತ್ತೆ ಸಿಗೋಣ ಅಂತ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.